ಎಲ್ಲರಿಗೂ Spardha Adda YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ಹತ್ತನೇ ತರಗತಿಯ ವರ್ಗ ಸಮೀಕರಣ ವರ್ಗ ಸಮೀಕರಣಗಳು ಎಂಬ ಪಾಠದಲ್ಲಿನ ಅಭ್ಯಾಸಗಳನ್ನು ಪ್ರಸಿ ಪ್ರ ಉತ್ತರಿಸೋಣ. ಈಗ ಅಭ್ಯಾಸ ಒಂದ್ ಒಂದರಲ್ಲಿನ ಸಮಸ್ಯೆಗಳನ್ನು ಬಿಡಿಸೋಣ. ಈ ವರ್ಗ ಸಮೀ ಒಂದನೇ ಸಮಸ್ಯೆ ಏನಿದೆ ಅಂದ್ರೆ x one plus full square is equal to two two bracket x minus three bracket close. ಅಂದ್ರೆ ಇದೇನ್ ಇದು ಏನ್ ಮಾಡದ? ಈಗ ಒಂದನೇ ಲೆಕ್ಕ ಏನದಂದ್ರ, ಈ ಕೆಳಗಿನವುಗಳು ವರ್ಗ ಸಮೀಕರಣಗಳು ಎಂಬುದನ್ನು ಪರೀಕ್ಷಿಸಿ. ಅಂದ್ರೆ ಇವ್ ಇವೇನವ ಅಂದ್ರ ವರ್ಗ ಸಮೀಕರಣ ಅವನ ಇಲ್ಲ ಅಂತ ಪರೀಕ್ಷಿಸದ. ಈ ವರ್ಣ ವರ್ಗ ಸಮೀಕರಣ ಅವ ಇಲ್ಲ ಅಂತ ಪರೀಕ್ಷಿಸ್ಬೇಕಂದ್ರ ಅದು ಯಾವ ರೂಪದಾಗ ಇರ್ಬೇಕಂದ್ರ a x square plus b x plus c is equal to zero. ಈ ಈ ರೂಪದಾಗ ಇತ್ತಂದ್ರ ಅದೇನಿರ್ತದ? ಒಂದು ಇದಿರ್ತದ, ವರ್ಗ ಸಮೀಕರಣ ಇರ್ತದ. ಅದು ಒಂದ್ ವೇಳೆ ಈ ರೂಪದಾಗ ಇರ್ಲೇ ಹೋಯ್ತಂದ್ರ ಅದೇನಿರಲ್ಲ, ಒಂದು ವರ್ಗ ಸಮೀಕರಣ ಇರಲ್ಲ. ಈಗ ಈ ಲೆಕ್ಕ ವರ್ಗ ಸ ಈ ರೂಪದಾಗ ಅದ ಇಲ್ಲ ನೋಡ್ರಿ. ಇದು ಬಿಡ ಬಿಡಿಸ್ಮೇಲೆ ಏನು ಲಾಸ್ಟಿಗೆ ಲೆಕ್ಕ ಲಾಸ್ಟಿಗೆ ಉತ್ತರ ಏನ್ ಬರ್ಬೇಕು? ಈ ರೂಪದಾಗ ಇರ್ಬೇಕು. ಈ ರೂಪದಾಗ ಇತ್ತಂದ್ರ ಅದೇನಿರ್ತದ? ಒಂದು ವರ್ಗ ಸಮೀಕರಣ ಇರ್ತದ. ಅದು ಒಂದ್ ವೇಳೆ ಈ ರೂಪದಾಗ ಇರ್ಲೇ ಹೋಗಿತ್ತಂದ್ರ ಅದೇನಿಲ್ಲ, ಒಂದು ವರ್ಗ ಸಮೀಕರಣ ಇರಲ್ಲ. ಈಗ ಲೆಕ್ಕ ನೋಡ್ರಿ, x one plus whole square. ಈಗ ಇದು ಲೆಕ್ಕ ನೋಡ್ರಿ, ಇದು ಯಾವ ರೂಪದಾಗ ಅಂದ್ರ a plus b whole square ಆದಾಗ a plus b whole square is equal to ಏನಾಯ್ತದ? A plus b whole square is equal to a square plus two a b plus b square ಆಯ್ತದ. ಈಗ ಇದಕ್ಕೆ ನೋಡಬೇಕು ಬಿಡು ಸರಿ. ಈಗ ಎಕ್ಸ್ ಎ ಸ್ಕ್ವೇರ್ ಅಂದ್ರ x x square x square plus two a b two a b ಅಂದ್ರ ಎರಡು ಎಕ್ಸ್ ಪ್ಲಸ್ ಒಂದ್ ಒಂದ್ರ ವರ್ಗ ಎಷ್ಟು?
ಏ ತಟ್ಟೆ ಮುಚ್ಚದಮ್ಮ. ಛತೆ ತೆಗಿಯೋದು.
ಈ ಒಂದ್ರ ವರ್ಗ ಎಷ್ಟು? ಒಂದ್ ಇಕ್ಕೊಂಡೆವು. ಈಗ ಇದನ್ನ ಮಾಡಿದೆವು, ಬಿಡಿಸ್ಕೊಂಡೆವು. ಇದು ಬ್ರಾಕೆಟ್ ಏನ್ ಮಾಡೋದು? ಬಿಡಿಸ್ಕೊಂಡೆವು. ಮತ್ತೆ ನೆಕ್ಸ್ಟ್ ಟೈಮ್ ಬ್ರಾಕೆಟ್ ಬಿಡಿಸ್ಕೊಂಬ. ಇದು ಬ್ರಾಕೆಟ್ ಅಂತ ತಿಳ್ಕೊರ. ಆಗಿನ ಇದು ಒಂದ್ ಏನಿರ್ತದ? ಅದು ಗುಣಾಕಾರ ಇರ್ತದ. ಇವ್ ಎರಡು ಮತ್ತೆ ಎಕ್ಸ್ ಮೈನಸ್ ತ್ರೀ ಗುಣಾಕಾರ ಮಾಡ್ರ. ಎರಡು ಇಂಟು ಎರಡು ಇಂಟು ಎಕ್ಸ್ ಏನಾಯ್ತದ? ಎರಡು ಎಕ್ಸ್ ಆಯ್ತದ. ಎರಡು ಇಂಟು ಎಕ್ಸ್ ಏನಾಯ್ತದ? ಎರಡು ಎಕ್ಸ್. ಇಲ್ಲಿ ಪ್ಲಸ್ ಅದ, ಮೈನಸ್ ಅದ. ಪ್ಲಸ್ ಇಂಟು ಮೈನಸ್ ಏನಾಯ್ತದ? ಮೈನಸ್ ಆಯ್ತದ. ಎರಡು ಮೂರ್ಲೆ ಆರ್. ಎರಡು ಮೂರ್ಲೆ ಎಷ್ಟು? ಆರ್. ಈಗ x square plus two x plus ಒಂದ್. ಈ ಸಮಾಂತರ ಈ ಸಮಚಿಹ್ನೆ ಅಂತ ತಿಳ್ಕೊ. ಸಮಚಿಹ್ನೆಲಿಂದ ಇವು ಎರಡು ಎಕ್ಸ್ ಮೈನಸ್ ಆರ್ ಈಚಾಕ್ತಾರ. ಇದು ಎರಡು ಎಕ್ಸ್ ಈಚ ಸಮಚಿಹ್ನೆಯಲ್ಲಿ ಈಚ ಈಚೆಗ್ ತಂದ್ರೆ ಏನಾಯ್ತದ? ಇದು ಮೈನಸ್ ಎರಡು ಎಕ್ಸ್ ಆಯ್ತದ. ಚಿಹ್ನೆಗಳು ಬದಲಾವಣೆ ಆಯ್ತಾವ. ಸಮ ಚಿಹ್ನೆಗಳಿಂದ ಈಚೆಗ್ ತಂದೆ ಅಂದ್ರ ಚಿಹ್ನೆಗಳು ಬದಲಾವಣೆ ಆಯ್ತಾವ. ಇಲ್ಲಿ ಪ್ಲಸ್ ಎರಡು ಎಕ್ಸ್ ಅದ. ಪ್ಲಸ್ ಎರಡು ಎಕ್ಸ್ ಇದ್ದಿಂದು ಸಮಾಂತರ ಚಿಹ್ನೆ ಸಮ ಸಾರಿ ಸಮ ಚಿಹ್ನೆಲಿಂದ ಈಚೆಗ್ ತಂದೆ ಅಂದ್ರ ಅದು ಮೈನಸ್ ಎರಡು ಎಕ್ಸ್ ಆಯ್ತದ. ಮೈನಸ್ ಆರ್ ಅದ. ಮೈನಸ್ ಆರ್ ಇದ್ದಿಂದ ಇದು ಏನಾಯ್ತದ? ಪ್ಲಸ್ ಆರ್ ಆಯ್ತದ. ಈಗ ಲೆಕ್ಕ, ಈಗ ಎಕ್ಸ್ ಎಕ್ಸ್ ಸ್ಕ್ವೇರ್. ಈಗ ಇದೇನ್ ಬಂತು? X square plus two x plus one minus two x plus six ಬಂತು. ಇಲ್ಲಿ ಪ್ಲಸ್ ಟು ಎಕ್ಸ್ ಅದ, ಮೈನಸ್ ಟು ಎಕ್ಸ್ ಅದ. ಇವೆರಡು ಏನಾಯ್ತದ? ಕ್ಯಾನ್ಸಲ್ ಆಯ್ತದ. ಈ ಎರಡು ಸೇಮ್ ಅಂದ್ರೆ ಇದೇನಾಯ್ತದ? ಕ್ಯಾನ್ಸಲ್ ಆಯ್ತದ. ಈಗ ಏನ್ ಉಳಿತು? ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಪ್ಲಸ್ ಆರ್. ಈಗ ಎಕ್ಸ್ ಸ್ಕ್ವೇರ್ ಹಂಗದ ಹಂಗೆ ಕರಿ. ಪ್ಲಸ್ ಒಂದು ಪ್ಲಸ್ ಆರ್ ಎಷ್ಟು ಆಯ್ತದ? ಪ್ಲಸ್ ಏಳು ಆಯ್ತದ. ಈಗ is equal to zero. ಈಗ ಇದೇನ್ ಬಂತು? A x square plus b x plus c is equal to zero. ಈಗ ಇದು ಒಂದು ರೂ ಇದು x square plus x square plus seven is equal to zero. ಇದು ಯಾ ಈ ರೂಪದಾಗ ಬಂತ. ಈಗ ಯಾವ ರೂಪದಾಗ? X square plus b x plus c is equal to zero ಈ ರೂಪದಾಗ ಬಂತ. ಅದ್ರ ಕಡೆಯಿಂದ ಇದೇನೋ ಒಂದು ಇದೆ ಇದು x x plus one whole square is equal to two x minus three ಅದ. ಇದೇನಾದ ಒಂದು ವರ್ಗ ಸಮೀಕರಣವಾಗಿದೆ. ಇದು ಒಂದು ಇದು ಒಂದು ವರ್ಗ ಸಮೀಕರಣವಾಗಿದೆ ಆಗಿದೆ. ಈಗ ಮುಂದೆ ಎರಡನೇ ಲೆಕ್ಕ ಯಾವ್ದಂದ್ರ x square minus two x is equal to minus two bracket minus three minus x. ಇದು ಒಂದು ಸ- ವರ್ಗ ಸಮೀಕರಣ ಅದನ್ನ ಇಲ್ಲ ಎಂಬುದು ಪರೀಕ್ಷೆ ಮಾಡ್ರ. ಈ ವರ್ಗ ಸಮೀಕರಣ ಅದನ್ನ ಎಲ್ಲ ಪರೀಕ್ಷೆ ಮಾಡಕ್ಕೆ ಅದಕ್ಕೆ ನೋಡ್ಬೇಕು, ಬಿಡಿಸ್ಬೇಕು. ಇದು ಇಲ್ಲ ಯಾಕೆ ಬಿಡಿಸಾರ ಇದೆ. ಇದು ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಅದ, ಹಂಗೆ ಹಂಗದ ಹಂಗೆ ಕುಮಾರಿ. ಇವೆರಡಕ್ಕೆ ನೋಡ್ರಿ ಗುಣಾಕಾರ ಗುಣಸರಿ ಇರುತ್ತೆ. ಮೈನಸ್ ಎರಡು ಮೈನಸ್ ಎರಡು ಇಂಟು ಪ್ಲಸ್ ಪ್ಲಸ್ ಮೈನಸ್ ಎರಡು ಇಂಟು ಮೂರ ಎಷ್ಟು ಇರ್ತದ? ಆನ್ಸರ್ ಎಷ್ಟು ಬರುತ್ತ? ಎರಡು ಮೂರ್ಲೆ ಆರ್, ಎರಡು ಮೂರ್ಲೆ ಎಷ್ಟು? ಆರ್. ಯಾರು ಮೈನಸ್ ಆರು. ಯಾಕ ಮೈನಸ್ ಇಂಟು ಪ್ಲಸ್ ಏನಿರ್ತದ? ಮೈನಸ್ ಮೈನಸ್ ಆರ್. ಈಗ ಮತ್ತ ಈಗ ಮೈನಸ್ ಇದು ಮೈನಸ್ ಎರಡು ಅದ, ಇಲ್ಲ ಮೈನಸ್ ಎಕ್ಸ್ ಅದ. ಎರಡು ಇಂಟು ಎಕ್ಸ್ ಏನ್ ಐತದ? ಎರಡು ಎಕ್ಸ್ ಐತದ. ಈಗ ಮೈನಸ್ ಇಂಟು ಮೈನಸ್ ಏನಾಯ್ತದ ಇಲ್ಲಿ? ಪ್ಲಸ್ ಆಯ್ತದ. ಈಗ ಇದು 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 ಉತ್ತರ ಎಷ್ಟು ಬಂತು? ಮೈನಸ್ ಆರು ಪ್ಲಸ್ ಎರಡು ಎಕ್ಸ್ ಬಂತು. ಇದು ಸಮ ಸಮಚಿಹ್ನೆ ಅದ. ಸಮಚಿಹ್ನೆಲಿಂದ ಎರಡಕ್ಕೆ ಏನ್ ಮಾಡ್ರಿ, ಈ ಕಡೆ ತಗೊಂಬರ್ರಿ. ಈಗ ಎರಡು ಕಡೆ ತಗೊಂಡ್ರೆ ಎಷ್ಟು ಐತ ನೋಡ್ರಿ. ಈಗ ಈಗ is equal to minus ಆರು ಅದ. ಮೈನಸ್ ಆರು ಇದಿಂದ ಈ ಕಡೆ ಬಂದ್ರೆ ಏನಾಯ್ತದ? ಇದು ಪ್ಲಸ್ ಆರು ಆಯ್ತದ. ಇದು ಪ್ಲಸ್ ಮೈನಸ್ ಎರಡು ಎಕ್ಸ್ ಅದ. ಪ್ಲಸ್ ಮೈನಸ್ ಎರಡು ಪ್ಲಸ್ ಎರಡು ಎಕ್ಸ್ ಐತೆ ಅಂದ್ರೆ ಈಚೆಕ್ ಬಂದ್ರೆ ಏನಾಯ್ತದ? ಇದು ಮೈನಸ್ ಎರಡು ಎಕ್ಸ್ ಐತದ. ಈಗ ಇದು ಮೈನಸ್ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಏನಾಯ್ತದ? ಸಮ ಐತಿ ಇದು. ಇದಕ್ಕೂ ಒಂದ್ ಕಡೆ ಮಾಡ್ಕೊಂಬರಿ. ಈಗ x X square minus ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್, ಇದು ಮೈನಸ್ ಇಂಟು ಮೈನಸ್ ಏನಾಯ್ತದ ಇಲ್ಲಿ? ಪ್ಲಸ್ ಆಯ್ತದ. ಪ್ಲಸ್ ಆಯ್ತದ ಅಂದ್ರೆ ಎರಡಕ್ಕ ಕೂಡ್ಸ್ಕೊಂಬರಿ. ಎರಡು ಎಕ್ಸ್ ಎರಡು ಎಕ್ಸ್ ಆಯ್ತದ, ನಾಲ್ಕು ಎಕ್ಸ್ ಆಯ್ತದ. ಯಾ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್. ಯಾಕ ದೊಡ್ಡ ಸಂಖ್ಯೆಯಿಂದ ಚಿಹ್ನೆ ಅದ, ಅದಾಗಬೇಕ. ಇಲ್ಲಿ ಎರಡು ಸೇಮ್ ಅವಸರ ದೊಡ್ಡದಿಲ್ಲ ಸಣ್ಣದಿಲ್ಲ ಅಸಲ ಮೈನಸ್ ಆಗ್ಬೇಕಾಗ್ತದ ಇಲ್ಲಿ. ಎ ಪ್ಲಸ್ ಆರ್ ಪ್ಲಸ್ ಆರ್ ಅದ ಹಂಗದ ಹಂಗೆ ಆಗ್ಬೇಕು. Is equal to zero. ಈಗ ಇದೆ ಇದೆ ಅಂತ ಏನಾಯ್ತು? ಇದು x square plus b x plus c is equal to zero ಈ ರೂಪದಾಗ ಅದನ್ನೇ ಇಲ್ಲ ನೋಡ್ರಿ ಪೆಹ್ಲೆ. A x square plus b x plus c is equal to zero. ಈಗ ಇದು a x square x square ಅದ ಇಲ್ಲಿ, ಎಕ್ಸ್ ಸ್ಕ್ವೇರ್ ಅದ ಇಲ್ಲಿ, ಇಲ್ಲಿ ನಾಲ್ಕು ಎಕ್ಸ್ ಎಲ್ಲದು ಇಲ್ಲಿ ಬಿ ಎಕ್ಸ್, ಇಲ್ಲಿ ನಾಲ್ಕು ಎಕ್ಸ್ ಅದ, ಸಿ ಸಿ ಇಲ್ಲ ಆರ್ ಎಷ್ಟು ಅದ? ಆರು is equal to zero. ಅಂದ್ರೆ ಇದೇನದ? A x square plus b x plus c is equal to zero ಈ ರೂಪದಾಗ ಅದ. ಅದ್ರ ಕಡೆಯಿಂದ ಇದೇನದ? ಒಂದು ವರ್ಗ ಸಮೀಕರಣವಾಗಿದೆ. ಆದ್ದರಿಂದ ಇದು ಒಂದು ವರ್ಗ ಸಮೀಕರಣವಾಗಿದೆ.
ಹಾಂ, ಈಗ ಮುಂದಿನ ಲೆಕ್ಕ ಯಾವುದಂದ್ರೆ x square plus three x plus ಒಂದು is equal is equal to x minus two whole square. ಈಗ ಇದಕ್ಕೆ ಇದು ಏನು ಮಾಡಬೇಕು? ಬಿಡಿಸಾರ. ಈಗ ಇದು ಬಿಡಿಸಿದ್ರೆ ಇದು ಒಂದು ವರ್ಗ ಸಮೀಕರಣ ಅದೆಲ್ಲ ಅಂತ ಕೊನೆತದ. ಈಗ x square plus three x plus ಒಂದು ಹೆಂಗದ ಹಂಗೆ ಕುಮಾರಿ. ಇಲ್ಲಿ ಏನು ಭೀ ಆವರಣ ಚಿಹ್ನೆ ಎಲ್ಲ ಇದನ್ನು ಬಿಡಿಸೋದಿಲ್ಲ. Is equal to ಇದಕ್ಕೆ x minus two whole square. ಇದು ಒಂದು ಇದಕ್ಕೆ ನೋಡಿದ್ರೆ ಒಂದು ಏನು ಬರ್ತದೆ ಇಲ್ಲಿ? ಇದು ಬರ್ತದೆ ಸೂತ್ರ a minus b whole square is equal to a square plus two a b minus two a b minus b square. ಈಗ ಇದು ಇದ್ರ ಇದರ ಪ್ರಕಾರ ಏನು ಮಾಡಬೇಕು? ಇದು ಸು ಇದು ಆವರಣ ಚಿಹ್ನೆ ಬಿಡಿಸಾರ. ಇಲ್ಲಿ ಎ ಸ್ಕ್ವೇರ್ ಅದ, x square, x a square ಇದ್ದಲ್ಲಿ x square plus plus two, ಎರಡು ಎರಡರ ವರ್ಗ ಎಷ್ಟು? ನಾಲ್ಕು. ಆಮೇಲೆ ಮೈನಸ್ ಮೈನಸ್ ಇದು two a b two a b ಅಂದ್ರೆ ಎರಡು ಎರಡು ಎಕ್ಸ್ ಎರಡು ಎರಡು ಎರಡಲೇ ನಾಲ್ಕು, ನಾಲ್ಕು ಇಂಟು ಎಕ್ಸ್ ಏನಾಯ್ತದ? ನಾಲ್ಕು ಎಕ್ಸ್ ಆಯ್ತದ. ಈಗ ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಎಕ್ಸ್ ಆನ್ಸರ್ ಬಂತು. ಈಗ x square plus three x plus one minus x square plus four x minus four is equal to zero. ಈ ಆವರಣ ಚಿಹ್ನೆಲಿಂದ ಈಚೆಗೆ ಬರೋದ್ರ ಏನಾಯ್ತದ? ಇಲ್ಲಿ ಪ್ಲಸ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಅದ, ಪ್ಲಸ್ ಎಕ್ಸ್ ಸ್ಕ್ವೇರ್ ಆವರಣ ಚಿಹ್ನೆ ಸಾರಿ ಸಮ ಸಮ ಚಿಹ್ನೆಲಿಂದ ಈಚೆಗೆ ಬಂದ್ರೆ ಏನಾಯ್ತದೆ? ಅದು ಎಕ್ಸ್ ಸ್ಕ್ವೇರ್ ಇದ್ದಿಂದು minus minus plus x square ಇದ್ದಿಂದು minus X square ಬರ್ತದೆ. ಇಲ್ಲ ಪ ಇಲ್ಲಿ ಮೈನಸ್ ಫೋರ್ ಮೈನಸ್ ನಾಲ್ಕು ಎಕ್ಸ್ ಇದ್ದಿಂದು ಈಚೆಗೆ ಬಂದ್ರೆ ಪ್ಲಸ್ ನಾಲ್ಕು ಎಕ್ಸ್ ಬರ್ತದೆ. ಇಲ್ಲಿ ಪ್ಲಸ್ ಪ್ಲಸ್ ನಾಲ್ಕು ಇದ್ದಿಂದ ಈಚೆಗೆ ಬಂದ್ರೆ ಏನಾಗ್ತದೆ? ಮೈನಸ್ ನಾಲ್ಕು ಬರ್ತದೆ. ಸಾರಿ, ಇಲ್ಲಿ a square minus two a b plus b square, a square minus two a b plus b square ಬರ್ತದೆ. ಇಲ್ಲಿ ಈಗ is equal to zero. ಈಗ x square plus three x plus ಒಂದು ಮೈನಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು x minus is equal to zero ಬಂತು. ಇಲ್ಲಿ ಪ್ಲಸ್ ಮೂರು ಎಕ್ಸ್ ಅದ, ಇಲ್ಲಿ ಪ್ಲಸ್ ನಾಲ್ಕು ಎಕ್ಸ್ ಅದ. ಇದು ಈಗ ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ. ಪ್ಲಸ್ ಇಂಟು ಮೈನಸ್ ಏನಾಯ್ತು? ಮೈನಸ್ ಆಯ್ತದ. ಈ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಏನಾಯ್ತು? ಕ್ಯಾನ್ಸಲ್ ಆಯ್ತು. ಈಗ ಪ್ಲಸ್ ಮೂರು ಎಕ್ಸು ಪ್ಲಸ್ ನಾಲ್ಕು ಎಕ್ಸ್ ಅದ. ಇವು ಎಷ್ಟು ಕೂಡಿದ್ರೆ ಎಷ್ಟು ಬರ್ತದೆ ಆನ್ಸರು? ನಾಲ್ಕು ಮೂರು ಎಷ್ಟು ಐತ? ಮೂರ ನಾಲ್ಕು ಎಷ್ಟು ಐತದ? ಏಳು ಆಯ್ತದ. ಎಕ್ಸ್ ಹೆಂಗದ ಹಂಗೆ ಹಾಕೋಬೇಕು. ಅಸಲಿಂದ ಏನು ಬಂತು? ಏಳು ಎಕ್ಸ್ ಬಂತು. ಈಗ ಪ್ಲಸ್ ಇಲ್ಲಿ ಒಂದು ಅದ, ಪ್ಲಸ್ ಒಂದು, ಇಲ್ಲಿ ಮತ್ತೇನಾಯ್ತು? ಪ್ಲಸ್ ಒಂದು ಅದ, ಮತ್ತೆ ಇಲ್ಲಿ ನಾಲ್ಕು ಅದ. ಪ್ಲಸ್ ಒಂದು ಮೈನಸ್ ನಾಲ್ಕು, ಪ್ಲಸ್ ಪ್ಲಸ್ ಒಂದು ಮೈನಸ್ ನಾಲ್ಕು ಉಳಿತು, is equal to zero. ಇವು ಏಳು ಎಕ್ಸ್ ಅದ, ಹಾಗೆ ಹಂಗದ ಹಂಗೆ ಬರ್ಕೊಂಬರಿ. ಪ್ಲಸ್ ಇಂಟು ಮೈನಸ್ ಏನಾಯ್ತದ? ಮೈನಸ್ ಆಯ್ತದ. ಈಗ ನಾಲ್ಕರಾಗ ಒಂದು ಕಳೆದ್ರೆ ಎಷ್ಟು? ಮೂರು. ಯಾನ ಮೂರು ಮೈನಸ್ ಮೂರು ಯಾಕೆ? ದೊಡ್ಡ ಸಂಖ್ಯೆ ಅಂತ ಯಾವ್ದು ಚಿಹ್ನೆ ಮೈನಸ್ ಅದ, ಅಸಲೆ ಮೈನಸ್ ಮೂರು. ಏಳು ಎಕ್ಸ್ ಮೈನಸ್ ಮೂರು is equal to zero ಬರ್ಕೋಬೇಕು. ಈಗ ಇದು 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 ಏನಂತು ಈ ಉತ್ತರ ಬಂದಿಂದು x square plus b x plus C is equal to zero. ಇದಕ್ಕೆ ರೂಪದಲ್ಲಿ ಅದೇನು ಇಲ್ಲಿ ಈಗ ಅದ್ರ ಕಡೆಯಿಂದ ಇದೇನು ಇದೇನು ಒಂದು X square plus three x plus ಒಂದು is equal to x minus whole whole bracket whole square is equal to ಇದು ಒಂದು ಏನಂತಾರೆ, ಇದು ಒಂದು ವರ್ಗ ಸಮೀಕರಣವಾಗಿಲ್ಲ. ಯಾಕೆ ಇಲ್ಲಿ ಎ ಎಕ್ಸ್ ಏಳು ಮೈ ಏಳು x minus three is equal to zero ಇದು ಯಾ A x A x square plus B x plus C is equal to zero ಇದು ರೂಪದಲ್ಲಿಲ್ಲ. ಅಸಲಿಂದ ಇದು ಒಂದೇನಿಲ್ಲ, ವರ್ಗ ಸಮೀಕರಣವಾಗಿಲ್ಲ. ಇಲ್ಲಿಗೆ ಈಗ ಮುಂದೆ ಒಂದು ಲೆಕ್ಕದಂದ್ರೆ ಟು ಎಕ್ಸ್ ಮೈನಸ್ ಒಂದು bracket x minus three is equal to x plus five bracket x minus one ಇದು ಒಂದು ವರ್ಗ ಸಮೀಕರಣ ಅದನ್ನೇ ಇಲ್ಲ ಅಂತ ಪರೀಕ್ಷೆ ಮಾಡದ್ದ. ಇದಕ್ಕೆ ಈ ಲೆಕ್ಕಕ್ಕೆ ಏನು ಮಾಡ್ರಿ ಬಿಡಿಸ್ಕೊಂಬರ ಲಾಸ್ಟಿಗೆ ಉತ್ತರ ಬಂದಿಂದು x square plus b x is plus c plus c is equal to zero. ಇದಕ್ಕೆ ತಾಳೆ ಮಾಡಿ ನೋಡಿದಾಗ ಇದು ವರ್ಗ ಸಮೀಕರಣ ಅದೆಲ್ಲ ಕೊನೆ ಆಯ್ತದ. ಈಗ ಇದಕ್ಕೆ ಲೆಕ್ಕ ಏನು ನೋಡ್ರಿ ಬಿಡಿಸ್ಕೊಂಬರ್ರಿ. ಈಗ ಟು ಇದು ಟು ಇವೆರಡಕ್ಕೆ ಬ್ರ್ಯಾಕೆಟ್ಗೆ ಗುಣಾಕಾರ ಮಾಡ್ರಿ. ಟು ಎಕ್ಸ್ಗೆ ಎಕ್ಸ್ ಮೈನಸ್ ತ್ರೀಗೆ ಗುಣಾಕಾರ ಮಾಡ್ರಿ. ಟು ಎಕ್ಸ್ ಇಂಟು ಎಕ್ಸ್ ಎಷ್ಟಿರ್ತದೆ? ಎರಡು ಎಕ್ಸ್ ಸ್ಕ್ವಯರ್ ಆಯ್ತದ. Two x two x minus three ಎಷ್ಟಿದೆ? ಟು ಎಕ್ಸ್ ಮೈನಸ್ ತ್ರೀ ಎಷ್ಟೈತೆ? ಆರು ಎಕ್ಸ್, ಎರಡು ಮೂರಲೆ ಆರು ಇಂಟು ಎಕ್ಸ್ ಆರು ಎಕ್ಸ್ ಆಯ್ತದೆ. ಯಾ ಎಕ್ಸು ಯಾವ ಮ ಹೆಚ್ಚಿನ ಬರ್ತದೆ? ಮೈನಸ್ ಬರ್ತದೆ. ಯಾಕೆ ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ. ಪ್ಲಸ್ ಇಂಟು ಮೈನಸ್ ಏನೈತದ? ಮೈನಸ್ ಆಯ್ತದ. ಅದ್ರ ಕಡೆಯಿಂದ ನಮಗೆ ಬರ್ತದೆ ಮೈನಸ್ ಆರು ಎಕ್ಸ್ ಬರ್ತದೆ. ಈಗ ಇದಕ್ಕೆ ಇದ್ರದ್ದು ಏನು ಮಾಡಿ ಎರಡು ಎರಡು ಎಕ್ಸ್ಲಿಂದ ಗುಣಿಸಿದೆವು. ಈಗ ಮೈನಸ್ ಒಂದರಲ್ಲಿಂದ ಎರಡಕ್ಕೆ ಗುಣಿಸಾರ. ಮೈನಸ್ ಒಂದು ಇಂಟು ಎಕ್ಸ್ ಐತದೆ, ಎಷ್ಟು ಐತದ? ಒಂದು ಎಕ್ಸ್ ಐತದ. ಇಲ್ಲ ಒಂದು ಬರ್ಕೊಂಡ್ರೆ ಭೀ ಅಷ್ಟೇ, ಬರ್ಕೊಂಬ್ರದ್ರು ಅಷ್ಟೇ, ಎಕ್ಸ್ ಇಷ್ಟೇ ಬರ್ಕೊಂಬರ್ರಿ. ಇಲ್ಲಿ ಮೈನಸ್ ಪ್ಲಸ್, ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ. ಅಸಲಿಂದ ಏನು ಮಾಡಬೇಕು? ಮೈನಸ್ ಬರ್ಕೋಬೇಕು. ಇಲ್ಲೇ ಮೈ plus into ಮೈನ ಮೈನಸ್ ಇಂಟು ಪ್ಲಸ್ ಇದ್ದಿಂದ ಮೈನಸ್ ಒಂದು ಎಕ್ಸ್ ಬರ್ಕೊಂಡೆವು. ಈಗ ಒಂದು ಇಂಟು ಮೂರು, ಒಂದು ಮೂರಲೆ ಎಷ್ಟು ಆಯ್ತದ? ಮೂರು ಆಯ್ತದ. ಇಲ್ಲಿ ಮೈನಸ್ ಮೈನಸ್ ಏನದ? ಪ್ಲಸ್ ಆಯ್ತದ. ಅಸಲಿಂದ ಪ್ಲಸ್ ಮೂರು ಬರ್ಕೊಂಡೆವು is equal to. ಈಗ ಎಕ್ಸ್ಲಿಂದ ಎಕ್ಸ್ ಮೈನಸ್ ಒಂದಕ್ಕೆ ಗುಣಾಕಾರ ಮಾಡ್ರಿ. ಈಗ ಎಕ್ಸ್ ಎಕ್ಸ್ ಇಂಟು ಎಕ್ಸ್ ಎಷ್ಟು ಆಯ್ತದ? ಎಕ್ಸ್ ಸ್ಕ್ವೇರ್ ಆಯ್ತದ. ಈಗ ಎಕ್ಸ್ ಇಂಟು ಎಕ್ಸ್ ಎಷ್ಟು ಆಯ್ತದ? ಎಕ್ಸ್ ಸ್ಕ್ವೇರ್ ಆಯ್ತದ. ಇಲ್ಲಿ ಎಕ್ಸ್ ಇಂಟು ಮೈನಸ್ ಒಂದು, ಎಕ್ಸ್ ಇಂಟು ಮೈನಸ್ ಒಂದು ಎಷ್ಟು ಆಯ್ತದ? ಎಕ್ಸ್ ಇಂಟು ಮೈನಸ್ ಒಂದು ಒಂದು ಎಕ್ಸ್ ಆಯ್ತದ. ಮೈ ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ. ಸಲಿಂದ ಪ್ಲಸ್ ಇಂಟು ಮೈನಸ್ ಏನಾಯ್ತದ? ಮೈನಸ್ ಬರ್ಕೊಂಡೆವು. ಇಲ್ಲಿ ಒಂದು ಇಲ್ಲಿ ಒಂದು ಎಕ್ಸ್ ಆಯ್ತದ. ಈಗ ಇದು ಇದು ಎಕ್ಸ್ಲಿಂದ ಇವೆರಡಕ್ಕೆ ಗುಣಿಸ್ಕೊಂಡೆವು. ಈಗ ಇದು ಉಳಿ ಏನು ಉಳಿತು ಇಲ್ಲಿ? ಪ್ಲಸ್ ಐದು ಉಳಿತು. ಪ್ಲಸ್ ಐದರ್ಲಿಂದ ಏನು ಮಾಡ್ರಿ? ಈಗ ಪ್ಲಸ್ ಐದರ್ಲಿಂದ ಎಕ್ಸ್ ಮೈನಸ್ ಒಂದಕ್ಕೆ ಗುಣಿಸ್ಕೊಂಬರ್ರಿ. ಈಗ ಐದು ಇಂಟು ಎಕ್ಸ್ ಎಷ್ಟು ಆಯ್ತದ? ಐದು ಎಕ್ಸ್ ಆಯ್ತದ. ಇಲ್ಲ ಪ್ಲಸ್ ಚಿಹ್ನೆ ಇಲ್ಲ ಒಂದು ಐದು. ಈಗ ಐದು ಇಂಟು ಮೈನಸ್ ಒಂದರ್ಲಿಂದ ಗುಣಿಸ್ಕೊರ. ಐದು ಐದು ಒಂದ್ಲೆ ಐದು. ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ. ಅಸಲಿಂದ ಇಲ್ಲಿ ಮೈನಸ್ ಮೈನಸ್ ಐದು, ಐದು ಒಂದ್ಲೆ ಐದು. ಈಗ ಇದೇನು ಇದೆಷ್ಟು ಅಷ್ಟು ಬಳಸ್ಕೊಂಡೆ. ಈಗ ಈಗ ಎರಡು ಎಕ್ಸ್ ಸ್ಕ್ವಯರ್, ಇಲ್ಲ ಮೈನಸ್ ಆರು ಎಕ್ಸ್ ಅದ, ಇಲ್ಲಿ ಮೈನಸ್ ಒಂದು ಎಕ್ಸ್ ಅದ. ಈಗ ಆ ಇವೇ ಮೈನಸ್ ಇಂಟು ಮೈನಸ್ ಏನಾಯ್ತದ? ಪ್ಲಸ್ ಆಯ್ತದ. ಅದ್ರ ಕಡೆಯಿಂದ ಇದೇನು ಮಾಡಬೇಕು? ಕೂಡಿಸ್ಕೋಬೇಕು. ಆರು ಇಂಟು ಆರು ಮೈನಸ್ ಆರು ಎಕ್ಸ್ ಪ್ಲ ಪ್ಲಸ್ ಆರು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಎಷ್ಟು ಆಯ್ತದ? ಏಳು ಎಕ್ಸ್ ಆಯ್ತದ. ಇಲ್ಲಿ ಕೂಡಿಸ್ಕೊಂಡು ಇದೊಡ ಸಂಖ್ಯೆ ಚಿಹ್ನೆ ಯಾವ್ದು? ಮೈನಸ್ ಮೈನಸ್ ಅದ. ಮೈನಸ್ ಎಸ್ಲಿಂದ ಏನು ಮಾಡಬೇಕು? ಇಲ್ಲಿ ಮೈನಸ್ ಇಕ್ಕೋಬೇಕು. ಇದು ಪ್ಲಸ್ ತ್ರೀ ಹಂಗದ ಹಂಗೆ ಇಕ್ಕೋಬೇಕು. ಇಲ್ಲ.
ಈಗ ಮೈನಸ್ ಒಂದು ಎಕ್ಸ್ ಅದ, ಮೈನಸ್ ಒಂದು ಎಕ್ಸ್ ಪ್ಲಸ್ ಐದು ಎಕ್ಸ್ ಅದ, minus into minus plus into minus ಏನಾಯ್ತ ಮೈನಸ್ ಆಯ್ತದ. ಅದ್ರ ಕಡೆಯಿಂದ ಏನು ಮಾಡ್ಬೇಕು, ಇಲ್ಲಿ ಕಳಿಬೇಕು. ಐದರಾಗ ಒಂದು ಕ ಐದು ಐದರಾಗ ಒಂದು ಕಳೆದ್ರೆ ಎಷ್ಟು, ನಾಲ್ಕು. ಎಕ್ಸ್ ಹೆಂಗದ ಹಂಗೆ ಹಾಕೋಬೇಕು. ಇಲ್ಲ ಈ ದೊಡ್ಡ ಸಂಖ್ಯೆಯಿಂದ ಯಾವ್ದು ಚಿಹ್ನೆ ಪ್ಲಸ್ ಅದ, ಸಲಿಂದ ಏನು ಮಾಡಬೇಕು, ಹಾಂ ದೊಡ್ಡ ಸಂಖ್ಯೆಯಿಂದ ಯಾವ್ದು ಚಿಹ್ನೆ ಪ್ಲಸ್ ಅದ, ಪ್ಲಸ್ ಇಕ್ಕೋಬೇಕು. ಈಗ ಮೈನಸ್ ಐದು ಮೈನಸ್ ಹೆಂಗದ ಹಂಗೆ ಇಕ್ಕೋಬೇಕು. ಈಗ ಸಮ ಚಿಹ್ನೆ ಇದಲ್ಲ, ಸಮ ಚಿಹ್ನೆಲಿಂದ ಈ ಚೆಕ್ ಮಾಡಿದ್ರೆ ಇಲ್ಲಿ ಏನಾಯ್ತಾವ ಅಷ್ಟು ಚಿಹ್ನೆಗಳು ಬದಲಾವಣೆ ಆಯ್ತಾವ. ಇಲ್ಲಿ ಪ್ಲಸ್ ಅದ, ಪ್ಲಸ್ ಇದ್ದಿಂದ ಪ್ಲಸ್ ಎಕ್ಸ್ ಸ್ಕ್ವೇರ್ ಇದ್ದಿಂದ ಈ ಚೆಕ್ ಬಂತಂದ್ರೆ ಏನಾಯ್ತದ, ಅದು ಮೈನಸ್ ಎಕ್ಸ್ ಸ್ಕ್ವೇರ್ ಆಯ್ತದ. ಇಲ್ಲಿ ಈಗ ಇದೇನಿತ್ತು ಪ್ಲಸ್ ನಾಲ್ಕು ಎಕ್ಸ್ ಇತ್ತಿಲ್ಲ, ಪ್ಲಸ್ ನಾಲ್ಕು ಎಕ್ಸ್ ಇತ್ತಿಲ್ಲ ರೀ. ಈಗ ಪ ಸಮ ಚಿಹ್ನೆಲಿಂದ ಈಚೆಗೆ ಬಂದ್ರೆ ಅದೇನಾಯ್ತದ ಮೈನಸ್ ನಾಲ್ಕು ಎಕ್ಸ್ ಆಯ್ತದ. ಇಲ್ಲಿ ಮೈನಸ್ ಐದು ಅದ, ಮೈನಸ್ ಐದು ಇದ್ದಿಂದ ಸಮ ಚಿಹ್ನೆಲಿಂದ ಈಚೆಗೆ ಬಂದ್ರೆ ಇದೇನಾಯ್ತದ ಪ್ಲಸ್ ಆಯ್ತದ, is equal to zero. ಈಗ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು x plus three minus x square minus four x plus ಐದು is equal to zero ಅಂತ. ಈಗ ಅಷ್ಟೇ ಇದರದ ಅಷ್ಟೇನು ಬಂತು ಇಲ್ಲ ಬಂತು. ಈಗ ಈಗ ಇದು ಇವು ಒಂದು ಈಗ ಒಂದು ಕಡೆ ಮಾಡ್ಕೊಂಬರಿ. ಈಗ ಮೈನಸ್ ಏಳು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್, ಇದು ಪ್ಲಸ್ ತ್ರೀ, ಇದು ಪ್ಲಸ್ ಫೈವ್. ಈಗ ಟೂ ಎಕ್ಸ್ ಸ್ಕ್ವೇರ್ ಇಲ್ಲಿ ಏನದ ಪ್ಲಸ್ ಅದ, ಇಲ್ಲಿ ಏನದ ಮೈನಸ್ ಅದ, ಪ್ಲಸ್ ಇಂಟು ಮೈನಸ್ ಏನೈತದ ಮೈನಸ್ ಆಗ್ತದೆ. ಅದ್ರ ಕಡೆಯಿಂದ ಏನು ಮಾಡಬೇಕು, two x square two x two x ಸ್ಕ್ವೇರ್ದಾಗ minus X square ಕಳೆದೇವು ಅಂದ್ರೆ ಟು ಟೂ ಎಕ್ಸ್ ಸ್ಕ್ವೇರ್ ಬರ್ತದ. ಹಾಂ ಈಗ ಮೈನಸ್ ಏಳು ಎಕ್ಸ್ ಅದ, ಮೈನಸ್ ಏಳು ಎಕ್ಸ್ದಾಗಿಂದ ಮೈನಸ್ ನಾಲ್ಕು ಎಕ್ಸ್, ಈಗ ಮೈನಸ್ ಏಳು ಎಕ್ಸ್ ಅದ, ಇಲ್ಲಿ ಮೈನಸ್ ನಾಲ್ಕು ಎಕ್ಸ್ ಅದ, ನಾಲ್ಕು ಎಕ್ಸ್ ಅದ. ಈಗ ಮೈನಸ್ ಇಂಟು ಮೈನಸ್ ಏನು ಬರ್ತದೆ, ಇಲ್ಲಿ ಪ್ಲಸ್ ಬರ್ತದೆ. ಏಳು ನಾಲ್ಕು ಎಷ್ಟು ಆಯ್ತದ, ಹನ್ನೊಂದು ಆಯ್ತದ. ಹನ್ನೊಂದು ಎಕ್ಸ್ ಬರ್ಕೋಬೇಕು. ಈಗ ಪ್ಲಸ್ ಇಲ್ಲಿ ಖಾಲಿ ಎಕ್ಸ್ ಸ್ಕ್ವೇರ್ ಬರ್ತದ, ಇಲ್ಲ ಬೈ ಇಲ್ಲಿಂದ ಪ್ಲಸ್ ತ್ರೀ ಅದ, ಇಲ್ಲಿ ಪ್ಲಸ್ ಫೈವ್ ಅದ. ಇಲ್ಲಿ ಎರಡು ನೋಡ್ಕೊ ಕೂಡಿಸ್ಕೋಬೇಕು. ಐದು ಮೂರು ಎಷ್ಟು ಆಯ್ತದ, ಎಂಟು ಆಯ್ತದ, is equal to zero. ಈಗ ಇದೇನು ಬಂತು, A x square plus B x plus C is equal to zero ರೂಪದಾಗ ಬಂತು. ಇಲ್ಲಿ ಪ್ಲಸ್ ಎರಡು ಎಕ್ಸ್ ಅದ, ಇಲ್ಲಿ ಮೈನಸ್ ಎಕ್ಸ್ ಸ್ಕ್ವೇರ್ ಅದ. ಈ ಎರಡಕ್ಕೆ ಕಳೆದ್ರೆ ಏನು ಬರ್ತದೆ, ಎಕ್ಸ್ ಸ್ಕ್ವೇರ್ ಬರ್ತದೆ. ಇಲ್ಲಿ ಮೈನಸ್ ಹನ್ನೊಂದು ಎಕ್ಸ್ ಅದ, ಇಲ್ಲಿ ಇಲ್ಲಿ ಮೈನಸ್ ಏಳು ಎಕ್ಸ್ ಅದ, ಇಲ್ಲಿ ಮೈನಸ್ ನಾಲ್ಕು ಎಕ್ಸ್ ಅದ. ಎರಡಕ್ಕೂ ಕೂಡಿಸ್ಕೊಂಡ್ರೆ ಆನ್ಸರ್ ಎಷ್ಟು ಬರ್ತದೆ, ಮೈನಸ್ ಹನ್ನೊಂದು ಎಕ್ಸ್ ಬರ್ತದೆ. ಇಲ್ಲಿ ಪ್ಲಸ್ ತ್ರೀ ಅದ, ಇಲ್ಲಿ ಪ್ಲಸ್ ಫೈವ್ ಅದ. ಪ್ಲಸ್ ತ್ರೀ ಪ್ಲಸ್ ಫೈವ್ ಕೂಡಿಸ್ಕೊಂಡ್ರೆ ಎಷ್ಟು ಬರ್ತದೆ, ಪ್ಲಸ್ ಏಟ್ ಬರ್ತದೆ, is equal to zero ಬರ್ಕೊಂಡೆವು. ಈಗ ಇದು ಇವೆರಡಕ್ಕೆ ಇದು X square plus B x plus ಸಿಗೆ C is equal to zero. ಇದಕ್ಕೆ ಏನು ಮಾಡ್ತದೆ, ಈ ರೂಪದಾಗ ಅದ, ಈ ರೂಪದಾಗ ಇದ್ದಿನ ರೂಪದಲ್ಲಿದೆ, ಈ ರೂಪದಾಗ ಅದ. ಅದ್ರ ಕಡೆಯಿಂದ ಇದೇನದ, ಇದು ಈ ಲೆಕ್ಕ ಏನದ ಒಂದು ವರ್ಗ ಸಮೀಕರಣವಾಗಿದೆ. ಇದು ಲೆಕ್ಕ ಏನದ. ಈಗ ಮುಂದಿನ ಲೆಕ್ಕ ಯಾವ್ದಂದ್ರೆ x minus three x minus three bracket two x plus one is equal to x bracket x plus five. ಇದು ಇದಕ್ಕೆ ಏನು ಮಾಡ್ರಿ, ಇದು ಒಂದು ವರ್ಗ ಸಮೀಕರಣ ಅದನ್ನೆಲ್ಲ ಅಂಬುದು ಪರೀಕ್ಷೆ ಮಾಡ್ರಿ. ಈ ವರ್ಗ ಸಮೀಕರಣ ಅದನ್ನೆಲ್ಲ ಪರೀಕ್ಷೆ ಮಾಡಕ್ಕೆ ಪೆಹ್ಲೆ ಇದಕ್ಕೆ ಏನು ಮಾಡಬೇಕು, ಬಿಡಿಸ್ಕೋಬೇಕು. ಈ ಲೆಕ್ಕಕ್ಕೆ ಬಿಡಿಸ್ಕೊಂಬಾರ ಪೆಹ್ಲೆ. ಈಗ ಈ ಲೆಕ್ಕಕ್ಕೆ ಬಿಡಿಸ್ಕೊಂಡ್ರೆ ಎಕ್ಸ್ ಮೈನಸ್ ತ್ರೀ Bracket two x plus one ಇವೆರಡಕ್ಕೆ ಮಾಡ್ರಿ ಗುಣಾಕಾರ ಮಾಡ್ರಿ. ಈಗ ಎಕ್ಸ್ ಎಕ್ಸ್ ಇಂಟು ಎರಡು ಎಕ್ಸ್ ಇವೆರಡಕ್ಕೆ ಗುಣಾಕಾರ ಮಾಡಿದ್ರೆ ಆನ್ಸರ್ ಎಷ್ಟು ಬರ್ತದೆ? ಎರಡು ಎಕ್ಸ್ ಸ್ಕ್ವೇರ್ ಬರ್ತದೆ. ಇಲ್ಲ ಪ್ಲಸ್ ಪ್ಲಸ್ ಇಲ್ಲ ಪ್ಲಸ್ ಇದು ಎಕ್ಸ್ ಇಂಟು ಒಂದು ಒಂದು ಎಕ್ಸ್ ಐತದೆ, ಪ್ಲಸ್ ಅದ ಇಲ್ಲಿ ಪ್ಲಸ್ ಅದ ಸಲಿಂದ ಏನು ಮಾಡಬೇಕು? ಪ್ಲಸ್ ಇಕ್ಕೋಬೇಕು. ಎಕ್ಸ್ ಇಂಟು ಒಂದು ಎಷ್ಟು ಐತದ? ಒಂದು ಎಕ್ಸ್ ಬರ್ತದೆ. ಮತ್ತು ಇದು ಮೂರು, ಈಗ ಮೈನಸ್ ಮೂರಲಿಂದ ಎರಡು ಎಕ್ಸ್ ಪ್ಲಸ್ ಒಂದು ಗುಣಿಸ್ಬೇಕು. ಈಗ ಮೈನಸ್ ಮೂರು ಇಂಟು ಎರಡು ಎಕ್ಸ್ ಗುಣ ಗುಣಿದ್ರೆ ಆನ್ಸರ್ ಎಷ್ಟು ಬರ್ತದೆ? ಮೈನಸ್ ಆರು ಎಕ್ಸ್ ಬರ್ತದೆ. ಯಾಕಂದ್ರೆ ಎರಡು ಮೂರಲೆ ಆರು ಇಂಟು ಎಕ್ಸ್ ಆರು x plus in minus into plus minus minus ಆರು ಎಕ್ಸ್ ಬರ್ತದೆ. ಈಗ ಮೂರು ಅಂದ್ಲೆ ಮೂರು, ಯಾವ ಮೂರು ಮೈನಸ್ ಮೂರು, ಯಾಕೆ ಪ್ಲಸ್ ಇಂಟು ಮೈನಸ್ ಏನು ಬರ್ತದೆ? ಮೈನಸ್ ಮೂರು ಬರ್ತದೆ. ಮೂರು ಅಂದ್ಲೆ ಮೂರು. ಈಗ ಇದ್ರದ್ದು ಒಂದು ಏನು ಮಾಡಿದ್ವಿ ಬಿಡಿಸ್ಕೊಂಡೇವೆ. ಈಗ ಮತ್ತು ಮುಂದಿನ ಲೆಕ್ಕ ಬ್ರ್ಯಾಕೆಟ್ ಬಿಡಿಸ್ಕೊಂಬಾರಿ. ಈಗ x into x into x ಎಷ್ಟು ಇರ್ತದೆ? ಎಕ್ಸ್ ಸ್ಕ್ವೇರ್ ಇರ್ತದೆ. ಪ್ಲಸ್ ಇಲ್ಲಿ ಪ್ಲಸ್ ಅದ, ಇಲ್ಲಿ ಪ್ಲಸ್ ಅದ, ಅಸಲ ಪ್ಲಸ್ ಬರ್ಕೋಬೇಕು. ಎಕ್ಸ್ ಇಂಟು ಐದು ಎಷ್ಟು ಇರ್ತದ? ಐದು ಎಕ್ಸ್ ಇರ್ತದ. ಎಕ್ಸ್ ಇಂಟು ಐದು ಐದು ಎಕ್ಸ್. ಈಗ ಇದೇನು ಮಾಡಬೇಕು ಅಂತ ಬಿಡಿಸ್ಕೊಂಡೇವು, ಇದು ಬ್ರ್ಯಾಕೆಟ್ಗಳು ಬಿಡಿಸ್ಕೊಂಡೆವು. ಈಗ ಇದು ಸಮಾನ್ ಇದು two x two x square plus ಈಗ ಒಂದು ಎಕ್ಸ್ ತಾಗಿಂದ ಬ ಆರು ಎಕ್ಸ್ ಕ ಮೈನಸ್ ಮಾಡಿದ್ರೆ ಎಷ್ಟು ಬರ್ತದೆ? ಪ್ಲಸ್ ಇಂಟು ಮೈನಸ್ ಅದ, ಅಸಲಿಂದ ಇದಕ್ಕೆಲ್ಲ ಏನು ಮಾಡಬೇಕು? ಕಳಿಬೇಕು. ಒಂದು ಎಕ್ಸ್ದಾಗಿಂದ ಆರು ಎಕ್ಸ್ ಕಳೆದ್ರೆ ಐದು ಎಕ್ಸ್. ಯಾ ಐದು ಎಕ್ಸು ಮೈನಸ್ ಐದು ಎಕ್ಸ್. ಯಾಕೆ ದೊಡ್ಡ ಸಂಖ್ಯೆಯಿಂದ ಯಾವ್ದು ಚಿಹ್ನೆ ಮೈನಸ್ ಅದ, ಅಸಲಿಂದ ಇಲ್ಲಿ ಇವು ಏನು ಮಾಡಬೇಕು? ಮೈನಸ್ ಇಕ್ಕೋಬೇಕು. ಮೈನಸ್ ಇಕ್ಕೊಂಡು ಇಲ್ಲಿ ಮೈನಸ್ ಮೂರು ಹೆಂಗದ ಹಾಗೆ ಇಕ್ಕೋಬೇಕು. Is equal to x square plus ಐದು ಎಕ್ಸ್ ಹೆಂಗದ ಹಾಗೆ ಇಕ್ಕೋಬೇಕು. ಈಗ ಟು ಎಕ್ಸ್ ಸ್ಕ್ವೇರ್ ಮೈನಸ್ ಈಗ ಇದು ಪ್ಲಸ್ ಅದ, ಇದು ಈಗ ಸಮ ಸಮ ಚಿಹ್ನೆಲಿಂದ ಈಚೆಗೆ ತಗೋಬೇಕು. ಈಗ ಸಮ ಚಿಹ್ನೆಲಿಂದ ಈಚೆಗೆ ತಗೊಂಡು ಅಲ್ಲೇ ಅಲ್ಲೇನಾಯ್ತದ? ಚಿಹ್ನೆಗಳದು ಬದಲಾವಣೆ ಆಯ್ತಾವ. ಈಗ ಪ್ಲಸ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಅದ, ಪ್ಲಸ್ ಎಕ್ಸ್ ಸ್ಕ್ವೇರ್ ಈಚೆಗೆ ತಗೊಂಡ್ರೆ ಆಯ್ತದ ಮೈನಸ್ ಎಕ್ಸ್ ಸ್ಕ್ವೇರ್ ಆಯ್ತದ. ಈಗೆಲ್ಲ ಪ್ಲಸ್ ಐದು ಎಕ್ಸ್ ಅದ, ಪ್ಲಸ್ ಇದು ಮೈನಸ್ ಐದು ಎಕ್ಸ್ ಹಂಗದ ಹಂಗೆ ಬರ್ಕೋಕು. ಇಲ್ಲಿ ಪ್ಲಸ್ ಐದು ಎಕ್ಸ್ ಅದ, ಪ್ಲಸ್ ಐದು ಎಕ್ಸ್ ಈಚೆಗೆ ಈಚೆಗೆ ಬಂದ್ರೆ ಏನಾಯ್ತದ? ಮೈನಸ್ ಐದು ಎಕ್ಸ್ ಆಯ್ತದ. ಇಲ್ಲಿ ಮೂರ ಕೊನೆ ಹೆಂಗದ ಹಂಗೆ ಬರ್ಕೋಬೇಕು, ಮೈನಸ್ ಮೂರ ಹೆಂಗದ ಹಂಗೆ ಬರ್ಕೋಬೇಕು. Is equal to zero. ಇಲ್ಲಿ ಟು ಎಕ್ಸ್ ಈಗ ಪ್ಲಸ್ ಇಲ್ಲಿ ಪ್ಲಸ್ ಅದ, ಇಲ್ಲಿ ಏನು ಯಾವ್ದು ಭೀ ಚಿಹ್ನೆಯಿಂದ ಏನು ಬಿ ಇರ್ಲೈತಂದ್ರೆ ಇಲ್ಲಿ ಏನಿರ್ತದೆ? ಪ್ಲಸ್ ಇರ್ತದೆ. ಇಲ್ಲಿ ಪ್ಲಸ್ ಎರಡು x square minus x square ಇದು ಇದರ ಕ ಆನ್ಸರ್ ಎಷ್ಟು ಬರ್ತದ? ಎಕ್ಸ್ ಸ್ಕ್ವೇರ್ ಬರ್ತದೆ. ಈಗ ಮೈನಸ್ ಐದು ಇಲ್ಲಿ ಮೈನಸ್ ಅದ, ಇಲ್ಲಿ ಮೈನಸ್ ಅದ, ಮೈನಸ್ ಇಂಟು ಮೈನಸ್ ಏನಾಯ್ತದ? ಪ್ಲಸ್ ಆಯ್ತದ. ಅದ್ರ ಕಡೆಯಿಂದ ಏನು ಮಾಡಬೇಕು? ಕೂಡಿಸ್ಕೋಬೇಕು. ಐದು ಎಕ್ಸ್ ಐದು ಎಕ್ಸ್ ಎಷ್ಟು ಆಯ್ತದ? ಹತ್ತು ಎಕ್ಸ್ ಆಗೈತದ. ಹತ್ತು ಯಾ ಯಾ ಹತ್ತು ಎಕ್ಸು ಮೈನಸ್ ಹತ್ತು ಎಕ್ಸ್. ಯಾಕೆ ದೊಡ್ಡ ಸಂಖ್ಯೆಯಿಂದ ಯಾವ ಚಿಹ್ನೆ ಅದ ಅಲ್ಲೇ ಇಡ, ಅದು ಭೀ ಏನಿರ್ಬೇಕು ಅಲ್ಲೇ ಇಡಬೇಕು. ಮೈನಸ್ ಮೂರು ಹೆಂಗದ ಹಂಗೆ ಹಾಕೋಬೇಕು, ಹಂಗೆ ಇಕ್ಕೋ ಹಂಗೆ ಹಾಕ್ಕೊಂಡು is equal to zero ಬರಬೇಕು. ಈಗ ಇದು ಇದು ಒಂದು ಏನದ? X square plus x sorry x square minus ಹತ್ತು ಎಕ್ಸ್ ಮೈನಸ್ ಮೂರು is equal to zero. ಇದು A x square plus b x plus c is equal to ರೂಪದಾಗ ಅದನ್ನೆಲ್ಲ ಪರೀಕ್ಷೆ ಮಾಡ್ಬೇಕು. ಎ ಎಕ್ಸ್ ಸ್ಕ್ವೇರ್ ಅದ, ಇಲ್ಲಿ ಇಲ್ಲಿ ಬಿ ಏನದ? ಎಕ್ಸ್ ಸ್ಕ್ವೇರ್ ಅದ. ಬಿ ಎಕ್ಸ್ ಬಿ ಹತ್ತು ಎಕ್ಸ್ ಇಲ್ಲಿ ಬಿ ಏನದ? ಬಿ ಎಕ್ಸ್ ಅದ. Is equal to plus ಇಲ್ಲಿ ಪ್ಲಸ್ ಇದು ಸಿ ಸಿ ಜಾಗದಾಗಿಂದ ಮೂರು ಅದ, is equal to zero. ಇದೇನದ? ಇದು ಒಂದು ಏನದ? A x square plus b x plus c is equal to zero ರೂಪದಾಗ ಅದ. ಅದರ ಕಡೆಯಿಂದ ಇದೇನೋ ಒಂದು ಇದು x minus three two x plus one is equal to x bracket x plus ಇದು ಒಂದು ಏನದ ಅಂದ್ರೆ ಇದು ಒಂದು ವರ್ಗ ಸಮೀಕರಣವಾಗಿದೆ.